ಹದ್ದು ತನ್ನ ಮರಿಗಳಿಗೋಸ್ಕರ ಸುಂದರವಾದ ಗೂಡನ್ನು ಕಟ್ಟಿ ಅದರಲ್ಲಿರುವ ಮುಳ್ಳುಗಳು ಚುಚ್ಚಬಾರದಂತೆ ಅದಕ್ಕೆ ಮೆದುವಾದ ಪದಾರ್ಥವನ್ನು ಹಾಸುತ್ತದೆ. ಕ್ರಮೇಣವಾಗಿ ತನ್ನ ಮರಿಗಳಿಗೆ ಆಹಾರವನ್ನು ತಂದುಕೊಟ್ಟು ಅವು ಬೆಳೆಯುವವರೆಗೂ ಸುಮ್ಮನಿರುತ್ತದೆ. ತನ್ನ ಮರಿಗಳು ಸಾಕಷ್ಟು ಬೆಳೆದಿವೆ ಎಂದು ಗೊತ್ತಾದ ತಕ್ಷಣ ತನ್ನ ಬಾಯಿಯಿಂದ ಹಾಗೂ ಕಾಲುಗಳಿಂದ ಮೆದುವಾದ ಪದಾರ್ಥಗಳನ್ನು ಕಿತ್ತೆಸೆಯುತ್ತದೆ ಹಾಗೂ ಕ್ರಮೇಣ ಆಹಾರ ತಂದು ಕೊಡುವುದನ್ನು ನಿಲ್ಲಿಸುತ್ತದೆ. ಒಂದು ಕಡೆ ಗೂಡಿನಲ್ಲಿರುವ ಮುಳ್ಳುಗಳು ಹಾಗೂ ಕಡ್ಡಿಗಳು ಚುಚ್ಚುತ್ತಿದ್ದರೆ, ಇನ್ನೊಂದು ಕಡೆ ಹಸಿವೆಯಿಂದ ಆ ಪಕ್ಷಿಗಳು ತನ್ನ ತಾಯಿ ಯಾಕೆ ಹೀಗೆ ಮಾಡುತ್ತಿದ್ದಾಳೆ ಎಂದು ಯೋಚಿಸುತ್ತಿರುತ್ತವೆ. ಆ ತಕ್ಷಣಕ್ಕೆ ಅದು ಅರ್ಥವಾಗದೇ ಇರಬಹುದು. ಆದರೆ ಹದ್ದು ಹೀಗೆ ಮಾಡಲು ಒಂದು ಕಾರಣವಿದೆ. ಹದ್ದಿನ ಮರಿಗಳು ಗೂಡಿನಲ್ಲಿ ಸುಖವಾಗಿ ಇರುವವರೆಗೂ ಹಾರುವ ಪ್ರಯತ್ನ ಮಾಡುವುದೇ ಇಲ್ಲ. ಆದ ಕಾರಣ ಹದ್ದು ಮರಿಗಳ ಗೂಡುಗಳನ್ನು ತೆಗೆದು ಅದನ್ನು ಅವುಗಳನ್ನು ಹಸಿವೆಯಿಂದ ಬಳಲಿಸುತ್ತದೆ. ಆಗ ಅವು ಹಾರುವ ಪ್ರಯತ್ನ ಮಾಡುತ್ತವೆ. ಅದೇ ರೀತಿಯಾಗಿ ಕ್ರೈಸ್ತ ಜೀವಿತದ ಆರಂಭದಲ್ಲಿ ಕರ್ತನು ನಿಮಗೆ ಅನುಕೂಲವಾದ ಮಾರ್ಗಗಳನ್ನು, ಅನೇಕ ಆಶೀರ್ವಾದಗಳನ್ನು ಕೊಡುತ್ತಾನೆ. ನೀವು ಪ್ರಾರ್ಥಿಸಿದಾಗ ಅದ್ಭುತಗಳು, ಸೂಚಕ ಕಾರ್ಯಗಳು ನಡೆಯುತ್ತವೆ. ಆದರೆ ಕರ್ತನು ಪ್ರಾಪಂಚಿಕವಾದ ಆಶೀರ್ವಾದಗಳನ್ನೇ ಕೊಡುತ್ತಿದ್ದರೆ ನಿಮ್ಮ ಆತ್ಮಿಕ ಜೀವಿತದಲ್ಲಿ ಉನ್ನತವಾದ ಅನುಭವಗಳನ್ನು ಹೊಂದಿಕೊಳ್ಳಲು ಸಾಧ್ಯವಿಲ್ಲ. ನೀವು ನೋಡಿ ನಡೆಯದೆ ನಂಬಿಕೆಯಿಂದ ನಡೆಯುವುದನ್ನು ಕಲಿಯಬೇಕು. ಕಷ್ಟದ ಹಾದಿಗಳಲ್ಲಿ ನಡೆದು ಬಲ ಹೊಂದಿಕೊಳ್ಳಬೇಕು. ಅದರಿಂದಲೇ ಕರ್ತನು ತಕ್ಕ ಸಮಯದಲ್ಲಿ ಗೂಡನ್ನು ಕಲಕಿ ಬಿಡುತ್ತಾನೆ. ಅನೇಕರಿಗೆ ಉನ್ನತವಾದ ಆತ್ಮಿಕ ಜೀವಿತವನ್ನು ರುಚಿಸುವುದು ಇಷ್ಟವಿಲ್ಲ. ಅವರಿಗೆ ಹೊರಗಿನ ಸುಖಭೋಗಗಳ ಜೀವಿತವೇ ಚಂದವಾಗಿ ಕಾಣುತ್ತದೆ. ಅದರಲ್ಲೇ ತೃಪ್ತಿಯಾಗಿ ಬಿಡುತ್ತಾರೆ. ಆದರೆ ದೇವರು ನಿಮ್ಮನ್ನು ಉನ್ನತಕ್ಕೆ ಹಾರಿಸಬೇಕೆಂದು ಬಯಸುತ್ತಾನೆ. ಅದಕ್ಕಾಗಿಯೇ ಕೆಲವೊಮ್ಮೆ ಕರ್ತನು ಪ್ರತಿಯೊಬ್ಬರನ್ನು ಹಲವು ರೀತಿಯ ಅನುಭವಗಳಲ್ಲಿ ನಡೆಸುತ್ತಾನೆ. ಯಾವುದೇ ಆದ ಅನುಭವದಲ್ಲಿ ಆತನು ಸುಖದಿಂದ ಸದಾಕಾಲವೂ ಇಡುವುದಿಲ್ಲ. ನೀವು ಆತ್ಮದಲ್ಲಿ ಬಲ ಹೊಂದಬೇಕೆಂಬ ಕಾರಣದಿಂದ ಗೂಡನ್ನು ಕಲಕುತ್ತಿರುತ್ತಾನೆ. ಎಪ್ಪತ್ತು ಮಂದಿಯಾಗಿ ಐಗುಪ್ತ ದೇಶಕ್ಕೆ ಹೋದ ಇಸ್ರಾಯೇಲರು ನಾನ್ನೂರ ಮೂವತ್ತು ವರ್ಷಗಳಲ್ಲಿ ಲಕ್ಷೋಪಲಕ್ಷವಾಗಿ ಹೆಚ್ಚಿದ್ದರು. ಅವರು ದನ ಕುರಿಗಳನ್ನು ಮೇಯಿಸಲು ಗೋಷನ್ ಸೀಮೆ ಅನುಕೂಲವಾಗಿದ್ದರಿಂದ ಐಗುಪ್ತ ದೇಶವೇ ಸಾಕೆಂದು ನಿರ್ಧರಿಸಿಬಿಟ್ಟಿದ್ದರು. ಆದರೆ ಕರ್ತನಾದರೂ ದಾಸತ್ವದ ದೇಶದಿಂದ ವಾಗ್ದಾತವಾದ ಕಾನಾನ್ ದೇಶಕ್ಕೆ ಕರೆದುಕೊಂಡು ಹೋಗಲು ಅವರ ಗೂಡನ್ನು ಕಲಕಬೇಕಾಯಿತು. ಯೋಸೇಫನನ್ನು ಅರಿಯದ ಫರೋಹನು ರಾಜ್ಯಾಧಿಕಾರವನ್ನು ವಹಿಸಿಕೊಂಡಾಗ ಇಸ್ರಾಯೇಲರಿಗೆ ವಿರುದ್ಧವಾಗಿ ನಿಂತನು. ಅವರನ್ನು ಮುಳ್ಳುಗಳಾಗಿ ಚುಚ್ಚಲು, ಕಠೋರವಾಗಿ ದುಡಿಸಿಕೊಳ್ಳಲು, ಗಂಡು ಕೂಸುಗಳನ್ನು ಕೊಲೆ ಮಾಡಲು ಪ್ರಾರಂಭಿಸಿದನು. ಆಗ ಇಸ್ರಾಯೇಲರಿಗೆ ತಮ್ಮ ವಾಗ್ದಾತ ದೇಶದ ಅರಿವಾಯಿತು. ಮೋಶೆ ಜೀವಿತದಲ್ಲೂ ದೇವರು ಹೀಗೆ ಮಾಡಿದರು. ಮೋಶೆಯನ್ನು ಚಿಕ್ಕ ವಯಸ್ಸಿನಲ್ಲಿ ರಾಜ ವೈಭೋಗದಲ್ಲಿ ಬೆಳೆಯುವಂತೆ ಮಾಡಿದರು. ಅನಂತರ ಒಂದು ದಿನ ಅವೆಲ್ಲವನ್ನು ಬಿಟ್ಟು ಓಡು ಹೋಗುವಂತೆಯೂ ಕರ್ತನೇ ಮಾಡಿದನು. ನಲವತ್ತು ವರ್ಷಗಳು ಮಿದಾನ್ಯ ದೇಶದಲ್ಲಿ ಕುರಿ ಕಾಯುವ ಪರಿಸ್ಥಿತಿಯಲ್ಲಿ ಆತ ಇದ್ದನು. ದೇವರು ಯಾವಾಗ ಮೋಶೆಯ ರಾಜವೈಭೋಗದ ಗೂಡನ್ನು ಕದಲಿಸಿದರೋ ಆನಂತರವೇ ಮುಂಗೋಪಿಯಾದ ಮೋಶೆ ಒಬ್ಬ ಮಾರ್ಗದರ್ಶಿಯಾಗಿ, ನಾಯಕನಾಗಿ, ದೇವಸೇವಕನಾಗಿ, ಸಾತ್ವಿಕ ಮನುಷ್ಯನಾಗಿ ಬೆಳೆದು ನಿಂತನು. ನಿಮ್ಮ ಕಂಫರ್ಟಬಲ್ ಝೋನನ್ನು ದೇವರು ತೆಗೆದುಹಾಕಿದ್ದಾನೆ ಎಂದರೆ ಅರ್ಥ ನಿಮಗೆ ದೇವರು ಏನನ್ನೋ ಕಲಿಸುತ್ತಿದ್ದಾನೆ. ಕ್ರಿಸ್ತನ ಶಿಷ್ಯರು ಕ್ರಿಸ್ತನು ಮಾಡುತ್ತಿದ್ದ ಅದ್ಭುತಗಳನ್ನು, ಸೂಚಕ ಕಾರ್ಯಗಳನ್ನು ನೋಡಿ ಬಹಳ ಸಂತೋಷಪಟ್ಟರು. ಆತನೊಂದಿಗೆ ಸೇವೆ ಮಾಡುವುದು ಭಾಗ್ಯಕರವಾದುದು ಎಂದು ಎಣಿಸಿದರು. ಆದರೆ ಒಂದು ದಿನ ಯೇಸು, ನಾನು ಈ ಲೋಕವನ್ನು ಬಿಟ್ಟು ಹೋಗುವ ಸಮಯ ಬಂದಿದೆ, ಆದರೆ ನಾನು ಹೋಗದ ಹೊರತು ಆ ಸಹಾಯಕನು ನಿಮ್ಮ ಬಳಿಗೆ ಬರುವುದಿಲ್ಲ ಎಂದಾಗ ಅವರು ಕದಲಿದರು. ಅಷ್ಟೇ ಅಲ್ಲ, ಯೇಸುವಿನ ಮರಣ ಅವರನ್ನ ಅಲ್ಲೋಲ ಕಲ್ಲೋಲ ಮಾಡಿತ್ತು. ಆದರೆ ಕ್ರಿಸ್ತನು ಅವರನ್ನು ಹಾಗೆಯೇ ಬಿಟ್ಟು ಬಿಡಲಿಲ್ಲ. ಪವಿತ್ರಾತ್ಮನ ಎಂಬ ಸಹಾಯಕನನ್ನು ಅವರಿಗೆ ಕೊಟ್ಟನು.